ಏನೈತಿಲ್ಲ, ಮೇನ್ ಪಾಯಿಂಟ್ ಇದೆ. ಇವರು ಚಂದ್ರಶೇಖರ್ ನೆರಾಲ ಜೈಲಲ್ಲಿ ಕುಂತಾನ. ಆ ಬಂಗಾರ ತುಡುಗು ಮಾಡ್ಯಾನ ಆ ಬ್ಯಾಂಕ್ ಆಫ್ ಬರೋಡದಲ್ಲಿ. ಅದಕ್ಕೆ ಅವರು ಇವ್ರ ಮಂದಿ ಹಚ್ಚನ. ಯಾರ? ದೊರೆರಾಜ್ ಮಣಿಕುಂಟ್ಲ, ಅವ್ರ ಹೆಂಡತಿ ಸುಧಾ ಮಣಿಕುಂಟ್ಲ, ಇವರು ರಾಜು ಜೋಸೆಫ್ ಎಲ್ಲ ಯಾವ ಒಂದು ಪ್ಲ್ಯಾನಿಂಗ್ ಪ್ರಕಾರ ಒಳಗೆ ಸೇರಿಸ್ಬಿಟ್ರೆ. ನಾನು ಆಲಿವರ್ ಎಸ್, ನಮ್ಮ ತಂದೆ ಹೆಸರು ಸುಮಂತ, ಆಲಿವರ್ ಎಸ್ ಐಮನ್. ನಾನು ವಕೀಲ, ನಾನು ಸ್ಕೂಲ್ ಚೇರ್ಮನ್. ಈಗ ನಮ್ಮ ತಂದೆ ಫೌಂಡರ್ ಚೇರ್ಮನ್ ಇದ್ದ. 1979ದಲ್ಲಿ ಅವ್ರು ನಮ್ಮ ತಂದೆ ಸೊಸೈಟಿ ಕ್ರಿಯೇಟ್ ಮಾಡ್ಯಾರ. ಫೌಂಡರ್ ಚೇರ್ಮನ್ ನಮ್ಮ ಫಾದರ್ನ.
ಏನ್ ಹೆಸರು ಇದು?
ಸೇಂಟ್ ಆಂಡ್ರೂಸ್ ಎಜುಕೇಷನ್ ಸೊಸೈಟಿ ಸ್ಕೂಲ ಚೇರ್ಮನ್ ನಮ್ಮ ತಂದೆ ಇದ್ದರು. ಆಮೇಲೆ ಅವನು ಸತ್ತ 18th of May 1996 ನಮ್ಮ ತಂದೆ ಸತ್ರಮ್ಮ. ಅಷ್ಟರೊಳಗೆ ಅಷ್ಟು ಅವರು ಚೇರ್ಮನ್ ಇದ್ದರು. ನಾವು from 1979 to 1996 continuous chairman ಇದ್ದರು. ಭಾಳ ಆ ಸ್ಕೂಲ್ ಏನು ಬಿಲ್ಡಿಂಗ್ ಕಟ್ಟಿವಲ್ಲ, ನಮ್ಮ ತಂದೆ ಕಷ್ಟದಿಂದ ಕಟ್ಟಾರ. ತಮ್ಮ ದುಡಿದ ರೊಕ್ಕದಿಂದ, ತಮ್ಮ ಕಷ್ಟದಿಂದ. ಯಾವುದೇ ಸಮಾಜ ಒಂದು ಪೈಸಾ ರೊಕ್ಕ ಇಲ್ಲ. ಪೇರೆಂಟ್ಸ್ ಫೀಸ್ ಕಲೆಕ್ಷನ್ ಮಾಡಿ ಅವ್ರು ಭಾಳ ಸ್ವಚ್ಛಕಾಯಿ ಮನುಷ್ಯ, ದೇವ್ರ ಭಕ್ತಿ ಮನುಷ್ಯ ಇದ್ದ ನಮ್ಮ ತಂದೆ. ಅವ್ರ ತಂದೆ ಪಾಸ್ಟರ್ ಇದ್ರು ಆ ವೇಳೆ, ರೆವರೆಂಡ್ ಫ್ರಾಂಕ್ಲಿನ್ ಐಮನ್ ಅವ್ರ ತಂದೆನ ಪಾಸ್ಟರ್, ನಮ್ಮ ತಂದೆ ಪಾಸ್ಟರ್ ಮಗ. ನಮ್ಮ ತಂದೆ ಸತ್ತಿದ ಮೇಲೆ 1996 ತಂದೆ ಸತ್ತಲ್ಲ ಮೇ ತಿಂಗಳ, ನಾನು ಜೂನ್ ತಿಂಗಳ 1996 ನಾ ಚೇರ್ಮನ್. ನಾ ಅಲ್ಲಿಂದ ಈಗ ಚೇರ್ಮನ್ ನಾನು. ಎಲ್ಲ ಕೇಸಸ್ ನಾವು ಗೆದ್ದೀವಿ ನಮ್ಮ ಹೆಸರ ಮೇಲೆ. ಪರ್ಮನೆಂಟ್ ಇಂಜಂಕ್ಷನ್ ಆರ್ಡರ್ ಆ ಸ್ಕೂಲ್ ಆಸ್ತಿ ನಮಗೆ ಬಂತದ. ನಮ್ಮ ಸೊಸೈಟಿ ಮೇಲೆ ಭಾಳ ಭಾಳ ಚಳವಳಿ ಇತ್ತು ಸ್ಕೂಲ್ ಪ್ರಾಪರ್ಟಿಗೆ. ದೇವ್ರು ನಮಗೆ ಸಹಾಯ ಮಾಡಿ ನಮ್ದು ಬ್ಯಾಂಗ್ಳೂರದಲ್ಲಿ ವಿಶೇಷ ವಕೀಲರು ನಮ್ಮ ಗುರು ಟ್ರೈನಿಂಗ್ ಕೊಟ್ಟಿದ್ರು, ವಿ.ಎನ್. ಸತ್ಯನಾರಾಯಣ, ಎಲ್ಲ ಕೇಸಸ್ ಗೆದ್ದು ಕೊಟ್ಟಾನ.
ಈಗೇನ್ ಪ್ರಾಬ್ಲಮ್ ಆಗೈತ್ರಿ?
ಈಗ ಆ ಚಂದ್ರಶೇಖರ್ ನೆರಲ ಜೈಲಲ್ಲಿ ಕುಂತಾನ. ಅದು ಬಂಗಾರ ಎಲ್ಲ ತುಡುಗು ಮಾಡಿ ಮೇಲೆ ಅವನು ಸುಳ್ಳು ಚೇರ್ಮನ್ ಮಾಡ್ಯಾನ, ಅವ್ನು ಸುಳ್ಳು ಪವರ್ ಅಟಾರ್ನಿ ಮಾಡ್ಯಾನ. ಪ್ರೆಷರ್ ಹಾಕಿ ಏನೋ ದಬಾವ್ ಮಾಡಿ ಇಲ್ಲೀಗಲಿ ಸ್ಕೂಲ್ ಕಬ್ಜಾ ತೊಗೊಂಡಾನ. ಈಗ ಜೈಲ್ದಲ್ಲಿ ಕುಂತಾನ. ನಾನು ಚೇರ್ಮನ್ ಇನ್ನೂ ಇದ್ದೇನ. ನಾನು ಪವರ್ ಅಟಾರ್ನಿ ಮಿಸ್ಯೂಸ್ ಮಾಡ್ಕೊಂಡು ಆ ಬಂಗ್ಲಾ ನಮ್ಮ ತಂದೆ ನಾವು ಎಲ್ಲ ಕಟ್ಟಿವಿ. ಏನು ಬಿಲ್ಡಿಂಗ್ಸ್ ಆಯ್ತು ನಮ್ಮ ಸ್ಕೂಲ್ ಕ್ಯಾಂಪಸಲ್ಲಿ ಎಲ್ಲ ನಮ್ಮ ತಂದೆ ನಾವು ಕೂಡಿ ಕಟ್ಟಿವಿ. ನಮ್ಮ ತಂದೆ, ನಾನು, ನಮ್ಮ ತಂಗಿ.
ಕೇಳಿದ್ವಿ ನಿಮಗೆಲ್ಲ ಹೌಸ್ ಅರೆಸ್ಟ್ ಮಾಡ್ಯಾರ.
ಇಲ್ಲ, ಈಗ ಏನು ಮಾಡ್ಯಾರ ಇವ್ರ ಮನೇನ ಬೇಕಿ ಇವರೆಲ್ಲ ಗಡ್ಬಡ್ ಮಾಡ್ಕೊಂಡು ಸ್ಕೂಲ್ ಕಾನೂನು ಮುರ್ಕೊಂಡು ಇದು ಮಾಡೋದು, ಸ್ಕೂಲ್ ಇಲ್ಲಿಗಲಿ ತಮ್ಮ ಕಬ್ಜಾದಲ್ಲಿ ತೊಗೊಂಡ್ರು. ಈಗ ವಾಪಸ್ ಆ ಸ್ಕೂಲ್ ವಾಪಸ್ ಬರ್ಬೇಕು. ಅದು ಒಂದೇ ಕ್ಯಾಂಪಸ್ ಐತಿ, ಅದು ಬಂಗ್ಲಾನ ಸ್ಕೂಲ್ ಒಂದೇ ಕ್ಯಾಂಪಸ್. ಆ ಬಂಗ್ಲಾ ನಾವು ಕಟ್ಟಿವಿ, ದೇವ್ರ ಕೃಪಾಯಿಂದ ಅದು ಬಂತು. ಅದು ಎಲ್ಲ ಆ ಸ್ಕೂಲ್ ದೇವ್ರ ಕೃಪಾಯಿಂದ ಬಂತ, ಮನೆ ದೇವ್ರ ಕೃಪಾಯಿಂದ ಬಂತ. ಈ ಮಂದಿ ತುಡುಕು ಮಾಡಲಿಕ್ಕೆ ಬಂದಾರ ಪೂರಾ ಸ್ಕೂಲ್ ಕ್ಯಾಂಪಸ್. 45 ಗುಂಟೆ ಜಮೀನು ನಮಗೆ ಬಂತದ. ಎಷ್ಟು 12 ಅಕ್ಟೋಬರ್ಗೆ ನಾನು 2009ಗೆ ನನಗೆ ಪರ್ಮನೆಂಟ್ ಇಂಜಂಕ್ಷನ್ ನಮ್ಮ ಹೆಸರ ಮೇಲೆ ಕೊಟ್ಟಾರ. ಆ ಸ್ಕೂಲ್ ಪ್ರಾಪರ್ಟಿ ನಮ್ಮ ಹೆಸರ ಮೇಲೆ ಐತಿ. ನಮ್ಮ ಈಗ ಸದ್ಯಕ್ಕೆ ಇವರು ಹೊಸ ಮಂದಿ ಬಂದಾರ, ಹಿಂದಿನ ಬಾಗ್ಲಿಂದ ಬಂದಾರ ಅವ್ರು, ತುಡುಗು ಮಾಡಲಿಕ್ಕೆ ಬಂದಾರ ಅಷ್ಟು.
ಬಟ್ ಈಗ ಸದ್ಯ ನಿಮ್ಗೆ ತೊಂದರೆ ಆಗತ್ತೆ.
ನಮಗೆ ಏನು ಸರ್ ಬಿಟ್ಟಾರ, ಈ ಬೋಗಸ್ ಕಮಿಟಿ ಮಾಡ್ಯಾರ ಅವರು. ಇವರು ಚಂದ್ರಶೇಖರ್ ನರಲ ಜೈಲಲ್ಲಿ ಕುಂತಾನ, ಆ ಬಂಗಾರ ತುಡುಗು ಮಾಡ್ಯಾನ ಆ ಬ್ಯಾಂಕ್ ಆಫ್ ಬರೋಡದಲ್ಲಿ. ಅದಕ್ಕೆ ಅವರು ಇವ್ರ ಮಂದಿ ಹಚ್ಚನ ಯಾರ ದೊರೆರಾಜ್ ಮಣಿಕುಂಟ್ಲ, ಆಮೇಲೆ ಅವ್ರ ಹೆಂಡತಿ ಸುಧಾ ಮಣಿಕುಂಟ್ಲ, ಇವರ ರಾಜು ಜೋಸಫ್ ಎಲ್ಲ ಯಾವ ಒಂದು ಪ್ಲ್ಯಾನಿಂಗ್ ಪ್ರಕಾರ ಒಳಗೆ ಸೇರಿಸ್ಬಿಟ್ರೆ. ಯಾಕೆ ಒಂದು ದೊಡ್ಡ ಮಹಾ ಆಟ ಮಾಡ್ಕೊಂಡು ಕುಂತಾರ ಅವರು. ಸ್ಕೂಲ್ ತೆಗಿಲಿಕ್ಕೆ ನಮ್ಮ ಖಾಯಂ ನಮ್ಮ ಕಡೆ ತೆಗಿಲಿಕ್ಕೆ ಪ್ರಯತ್ನ ಮಾಡ್ತಾರೆ ಅವರು. ಇಲ್ಲಿಗಲಿ ಅವನು ಚೇರ್ಮನ್, ನಮ್ಮ ಚೇರ್ಮನ್ ಆಗ್ಯಾನ, ಇಲ್ಲಿಗಲಿ ಮಾಡ್ಯಾರ ಅವನು. ಅವ್ರ ಕಮಿಟಿ ಮೆಂಬರ್ಸ್ ಯಾರು ನಮ್ಗೆ ಯಾರು ಗೊತ್ತಿಲ್ಲ. ಇವೆಲ್ಲ ಪ್ಲ್ಯಾನಿಂಗ್ ಇದೆ. ಇದು ಎಲ್ಲ ಪ್ಲ್ಯಾನಿಂಗ್ ಯಾರ್ದು ಐತಿಲ್ಲ, ಸತ್ಯ ಹೇಳ್ತೀನಿ ನಾ, ಸತ್ಯ ಹೇಳ್ತೀನಿ. ಇವು ಎಲ್ಲ ಪ್ಲ್ಯಾನಿಂಗ್ ಐತಿ. ಲುದ್ಯಾ ಫುಲ್ಕುರಿ, ಅವ್ರ ಗಂಡ ಸಾಲ್ಮನ್ ಫುಲ್ಕುರಿ, ಅವ್ರು ತೊಗೊಂಡು ಬಂದಾರ ಈ ಮಂದಿಗೆ.
ಅಲ್ಲ, ನಿಮ್ಗೆ ಯಾವ ಥರ ಯಾವ ಥರ?
ಈಗ ಮನೆ ಮನೆ ನಮಗೆ ಹೌಸ್ ಅರೆಸ್ಟಲ್ಲೇ ಮಾಡ್ಯಾರ ಈಗ ಒಂದು ವರ್ಷದಿಂದ. ಅದು ಮೊನ್ನೆ ಮನೇನ ಗೇಟ್ ಲಾಕ್ ಮಾಡ್ಯಾರ. ನಮಗೆ ಭಾಳ ಟೈಮ್ ಮಿಸ್ ಹ್ಯಾಂಡಲ್ ಮಾಡ್ಯಾರ. ಹೊಡಿಲೆ ನಮ್ಮ ಹೊಡೆದಾರನ, ಗಲ ದಬಾವನ್ನು ಮಾಡ್ಯಾರ ಅವರು. ಅದು ಇವರು ಚಂದ್ರಶೇಖರ್ ನರಲ ನಮಗೆ ವಾಲ್ ಕಡೆ ಗೆದ್ದು ಹಂಗೆ ಚಲ್ ಬಟ್ಟೆ ನಮಗೆ ಇಲ್ಲೇ ಇಂಜರಿ ಆಯ್ತು ನಮ್ಮ ಕೈಗೆ. ನಾನು ಈ ವಯಸ್ಸಲ್ಲಿ ಹಂಗೆ ಮಿಸ್ಟ್ರೀಟ್ ಮಾಡೋಣ ಚೇರ್ಮನ್ನ, ನಾವು ಸ್ಕೂಲ್ ಚೇರ್ಮನ್ಗೆ ನನಗೆ ಮರ್ಯಾದೆ ಕೊಟ್ಟಿಲ್ಲ ಅವರು. ಅವ್ರ ಸುಳ್ಳಿಂದ ಪ್ರಕಾರ ಅವರು ಚೇರ್ಮನ್ ಹೆಸರು ಹೇಳ್ಕೊಂಡು ನಡೀತಾ ಇದೆ. ನಾವು ಅದು ಏನೆಲ್ಲ ಮಾಡೋದೇ ಇಲ್ಲೀಗಲಿ ಮಾಡ್ತಾಯಿದ್ದೆ ಅವರು. ಬ್ಯಾಂಕಿಂದ ಟ್ರಾನ್ಸ್ಫರ್ ಮಾಡ್ಯಾರ, ಅಕೌಂಟ್ಸ್ ಅವರೇ ಮಾಡ್ಯಾರ. ನಮ್ಮದು 2.5 ಕೋಟಿ ರೂಪಾಯಿ ಸ್ಕೂಲ್ದ ರೊಕ್ಕ ದುಡ್ಡು ತುಡುಕು ಮಾಡ್ಯಾರ. ಯೂನಿಯನ್ ಬ್ಯಾಂಕದಲ್ಲಿ ಟ್ರಾನ್ಸ್ಫರ್ ಮಾಡ್ಯಾನ, ಬ್ಯಾಂಕ್ ಆಫ್ ಬರೋಡಾಯಿಂದ ಅಲ್ಲೇ ಟ್ರಾನ್ಸ್ಫರ್ ಮಾಡ್ಯಾನ. ಪವರ್ ಅಟರ್ನಿ, ಸುಳ್ಳು ಪವರ್ ಅಟರ್ನಿ ಮಾಡಿ ದಬಾಸ್ ಹಾಕಿ ಅವನು ಎಲ್ಲ ರೆಕಾರ್ಡ್ ಟ್ರಾನ್ಸ್ಫರ್ ಮಾಡ್ಯಾನ. ಅವನು ಸಾಲ್ಮನ್ ಫುಲ್ಕುರಿ, ಲುದ್ಯಾ ಫುಲ್ಕುರಿ ತಮ್ಮ ತಮ್ಮ ಒಳಗೆ ಬಾಟ ರೊಕ್ಕ ಡಿಸ್ಟ್ರಿಬ್ಯೂಟ್ ಮಾಡ್ಯಾರ. 2 ವರ್ಷದಿಂದ ಭಾಳ ನೋವು ನೋಡೀನಿ, ಭಾಳ ತ್ರಾಸು ನೋಡೀನಿ. ಇವರು ನಮಗೆ ಸಂಕಟ ನೋಡಿ ತೇರ್ದಾಲ ಸಾಹೇಬರು ಬಂದಾರ. ಚಲೋ ಆತ. ಸದಾನಂದ ತೇರ್ದಾಲ್ನ ಮುಂದೆ ಬಂದಾರ ನಮಗೆ ಸಹಾಯ ಮಾಡಲಿಕ್ಕೆ. ಯಾರೋ ದೇವ್ರು ಯಾರೋ ಕಳ್ಸಿರ್ಬೋದು ಅವ್ರಿಗೆ. ನಾ ಬಾಮ.